ಸಂಜೀವಿನಿ ಯೋಜನೆ ಉದ್ಯೋಗಕ್ಕೆ ಸಾಲ ಸೌಲಭ್ಯವನ್ನು ನೀಡಿ, ತರಬೇತಿಯನ್ನು ಕೂಡ ನೀಡಿ, ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ನೀಡಿ, ಒಂದು ಮಹಿಳೆಯರನ್ನು ಸಶಕ್ತಗೊಳಿಸುವಲ್ಲಿ ಈ ಕಾರ್ಯಕ್ರಮ ಸಂಜೀವಿನಿ ಯೋಜನೆ ತುಂಬಾ ಪರಿಣಾಮಕಾರಿ. ಸಂಜೀವಿನಿಯರಿಗೆ ಮಾತ್ರ 7% ಬಡ್ಡಿಯಲ್ಲಿ ಅವರು ಬ್ಯಾಂಕ್ ಲೋನ್ ಕೊಡ್ತಾ ಇದ್ದಾರೆ. ಅದಕ್ಕೆ NRLM subsidy ಅಂತ ಕೂಡ ಬರ್ತಾ ಇದೆ ಸರ್ಕಾರದಿಂದ. ತುಂಬಾ ಸಾಲ ಸೌಲಭ್ಯಗಳನ್ನು ತೆಗೆದುಕೊಂಡು ಇಲ್ಲಿನ ಸದಸ್ಯರು ತುಂಬಾ ಸ್ವೋದ್ಯೋಗಗಳನ್ನ ಮಾಡ್ತಾ ಇದ್ದಾರೆ. ಟೈಲರಿಂಗ್ ಇರ್ಬೋದು, ಹಾಗೆ ಕೆಲವರು ಅಂಗಡಿಗಳನ್ನ ಇಂಪ್ರೂವ್ ಮಾಡಿದ್ದಾರೆ. ಸತ್ಯದ ಪಂಚಾಯತ್, ಕಂಬತ್ಕೋಣೆ ಪಂಚಾಯತ್ ಅಲ್ಲೇ ಒಂದು ಸಂಜೀವಿನಿ ಹೋಟೆಲ್ ಅಂತ ಕೂಡ ಸ್ವಂತ ಉದ್ಯಮವನ್ನು ಸಂಜೀವಿನಿ ಮಹಿಳೆಯರೇ ಮಾಡಿರುವಂಥದ್ದು. ಹೆಚ್ಚು ಪ್ರಸಿದ್ಧಿಯಾದಂಥದ್ದು ಅಂದ್ರೆ ಮೀನಿನ ಉಪ್ಪಿನಕಾಯಿ, ಒಣ ಮೀನಿನ ಉಪ್ಪಿನಕಾಯಿಯನ್ನ ಮಾಡಿ ಈಗಾಗಲೇ ಬೇರೆ ಬೇರೆ ಕಡೆ ಮಾರ್ತಾ ಇದ್ದಾರೆ. ನಾವು ಗ್ರಾಮೀಣ ಮಹಿಳೆಯರನ್ನ ಅವರು ಮನೆಯಲ್ಲೇ ಇರಬಾರ್ದು, ನಾಲ್ಕು ಗೋಡೆಗಳ ಮಧ್ಯೆನೇ ಇರಬಾರ್ದು. ಅವರು ಸ್ವಉದ್ಯೋಗವನ್ನು ಕೈಕೊಂಡು ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ದೇಶದ ಆರ್ಥಿಕತೆಗೆ ಅವರು ಒಂದು ಸಪೋರ್ಟ್ ಆಗಿ ಇರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಜೀವಿನಿ ಒಕ್ಕೂಟದಲ್ಲಿ ಕೇವಲ ಸಾಲಗಳನ್ನು ಮಾತ್ರ ನೀಡುವುದಿಲ್ಲ, ಅದಕ್ಕೆ ಸಾಲ ಸೌಲಭ್ಯ ನೀಡಿ ಸ್ವಉದ್ಯೋಗಕ್ಕೆ ಬೇಕಾದಂಥ ನುರಿತ ಒಂದು ಮಾರ್ಗದರ್ಶಕರಿಂದ ಟ್ರೈನಿಂಗ್ ಕೊಡುವಂಥ ಕೆಲಸ ಕೂಡ ಮಾಡ್ತೇವೆ. ಇಂಟ್ರೆಸ್ಟ್ ಇದ್ದರೆ, ಸಂಜೀವಿನಿ ಸದಸ್ಯರಿಗೆ ಇಂಟ್ರೆಸ್ಟ್ ಇದ್ದರೆ. ಹೆಚ್ಚು ಪ್ರಸಿದ್ಧಿಯಾದಂಥದ್ದು ಅಂದರೆ ಮೀನಿನ ಉಪ್ಪಿನಕಾಯಿ, ಒಣ ಮೀನಿನ ಉಪ್ಪಿನಕಾಯಿಯನ್ನು ಮಾಡಿ ಈಗಾಗಲೇ ಬೇರೆ ಬೇರೆ ಕಡೆ ಮಾರ್ತಾ ಇದ್ದಾರೆ. ನಾವು ಸಂತೆಗೆ ನಾನೇ ಕರೆದುಕೊಂಡು ಹೋಗಿದ್ದೆ. ಉಡುಪಿಯಲ್ಲೆಲ್ಲ ಸಂತೆ ಆದವಾಗ ಅಲ್ಲೆಲ್ಲ ಹೋಗಿ ಮಾರ್ಕೆಟಿಂಗ್, ಅದಕ್ಕೆ ತುಂಬ ಬೆಲೆ ಇದೆ, ತುಂಬ ತುಂಬ ಕಡೆಯಿಂದ ಅದಕ್ಕೆ ಸಪ್ಲೈ ಬೇಕು ಅಂತ ಹೇಳ್ತಿದ್ದಾರೆ. ಮೀನಿನ ಉಪ್ಪಿನಕಾಯಿ ಬೇಕಾದರೆ ನಮ್ಮ ಉಪ್ಪುಂದ ಗ್ರಾಮ ಪಂಚಾಯತನ್ನು ಸಂಪರ್ಕಿಸಬಹುದು. ಸತ್ಯದ ಪಂಚಾಯತ್, ಕಂಬತ್ಕೋಣೆ ಪಂಚಾಯತಲ್ಲೇ ಒಂದು ಸಂಜೀವಿನಿ ಹೋಟೆಲ್ ಅಂತ ಕೂಡ ಸ್ವಂತ ಉದ್ಯಮವನ್ನು ಸಂಜೀವಿನಿ ಮಹಿಳೆಯರೇ ಮಾಡಿರುವಂಥದ್ದು.
ಯಾವ ಥರ ಅದು ನಿಮ್ಮ ಸಂಜೀವಿನಿ?
ಸಂಜೀವಿನಿ ಅವ್ರದ್ದು ಕೊಡ್ತಾ ಅದಕ್ಕೆ ಕೇಂದ್ರ ಸರ್ಕಾರದಿಂದ ವಿಶೇಷವಾದ ಸಾಲ ಸೌಲಭ್ಯ ಇದೆ. ಅಂದ್ರೆ ಸಬ್ಸಿಡಿ ನೀಡುವಂತ ಸಾಲ ಸೌಲಭ್ಯನೇ ಅಂತ ಉತ್ಪನ್ನಗಳಿಗೆ, ಹೋಟೆಲ್ ಉದ್ಯಮಕ್ಕೆ ತುಂಬಾ ಒಳ್ಳೆ ಸಹಕಾರ ಇದೆ ಸಂಜೀವಿನಿ. ಹಾಗೆ ಇದರಲ್ಲಿ ಸ್ವ ಉದ್ಯೋಗಕ್ಕೆ ಸಾಲ ಸೌಲಭ್ಯವನ್ನು ನೀಡಿ, ಹಾಗೆ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ನೀಡಿ, ಟ್ರೈನಿಂಗ್ ಅನ್ನು, ತರಬೇತಿಯನ್ನು ಕೂಡ ನೀಡಿ, ಒಂದು ಮಹಿಳೆಯರನ್ನು ಸಶಕ್ತಗೊಳಿಸುವಲ್ಲಿ ಈ ಕಾರ್ಯಕ್ರಮ ಸಂಜೀವಿನಿ ಯೋಜನೆ ತುಂಬಾ ಪರಿಣಾಮಕಾರಿಯಾಗಿದೆ ಅಂತ ಹೇಳ್ಬೋದು. ಹಾಗೆ ಬ್ಯಾಂಕ್ ಲೋನ್ ಕೂಡ ಕೊಡ್ತಾ ಇದ್ದಾರೆ. ಸಂಜೀವಿನಿಯರಿಗೆ ಮಾತ್ರ 7% ಬಡ್ಡಿಯಲ್ಲಿ ಅವರು ಬ್ಯಾಂಕ್ ಲೋನ್ ಕೊಡ್ತಾ ಇದ್ದಾರೆ. ಬೇರೆ ಯಾವ ಸಂಘಗಳಿಗೂ ಕೊಡ್ತಾ ಇದ್ದಾರೆ. ಅದಕ್ಕೆ NRLM subsidy ಅಂತ ಕೂಡ ಬರ್ತಾ ಇದೆ ಸರ್ಕಾರದಿಂದ. ತುಂಬಾ ಮಹಿಳೆಯರಿಗೆ ಆರ್ಥಿಕವಾಗಿ ತುಂಬಾ ಸಹಾಯವನ್ನು ಮಾಡ್ತಾ ಇದೆ. ಇದರಲ್ಲಿ ಬ್ಯಾಂಕ್ ಲೋನ್ ಕೊಡ್ತಾ ಇದ್ದಾರೆ, ಅದು ಸರ್ಕಾರದ ಸಹಕಾರದಿಂದ.
ಎಷ್ಟು ಕೊಡ್ತಾರೆ ಅಮೌಂಟ್?
ಅವರು ಒಂದು ಸಂಘದ ಉಳಿತಾಯದ ಆಧಾರದ ಮೇಲೆ ಕೊಡ್ತಾರೆ. ಉಳಿತಾಯದ 4 ಪಟ್ಟು ಸಾಲವನ್ನು ನೀಡ್ತಾ ಇದ್ದಾರೆ.
ಸ್ವ ಉದ್ಯೋಗಕ್ಕಾಗಿ.
ಸ್ವ ಉದ್ಯೋಗಕ್ಕಾಗಿ ಮಾತ್ರ. ಎಷ್ಟು ಜನ ಮಹಿಳೆಯರು ಸಂಜೀವಿನಿ ಸಂಘದಲ್ಲಿ ಇದ್ದಾರೆ. ಸರ್ಕಾರದ ಸೌಲಭ್ಯವನ್ನು ಪಡೆಯಲು ಕೂಡ ಸಂಜೀವಿನಿ ಸದಸ್ಯರಾಗುವುದು ಆಗ್ಲೇಬೇಕಾಗಿರುವುದರಿಂದ ಆದಷ್ಟು ಜನರು ಸಂಜೀವಿನಿ ಸದಸ್ಯರಾಗಬೇಕಂತ ಕೇಳ್ಕೊಳ್ತೇನೆ.